ಗೈಸ್, ಇವತ್ತು ಹಾಸ್ಪಿಟಲ್ಗೆ ಬಂದಿದ್ವಿ, ಪಾಪುಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಡಾಕ್ಟರ್ಸ್ ಯಾರೂ ಇಲ್ಲ. ಸಂಡೇ ಇದೆಯಲ್ಲ, ಅದಕ್ಕೆ ಡಾಕ್ಟರ್ಸ್ ಯಾರೂ ಇಲ್ಲ. ಸೊ ಎಮರ್ಜೆನ್ಸಿಲಿ ತೋರಿಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ನೋಡೋಣ, ಹೋಗಿ ತೋರಿಸ್ಕೊಂಡು ಹೋಗೋಣ. ಫುಲ್ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಬಂದ್ಬಿಟ್ಟಿದೆ. ತೋರಿಸ್ಕೊಂಡು ಹೋಗೋಣ, ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಅಂತ. ಗೈಸ್, ಈಗ ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ದಾಯಿತು. ಈಗ ಡಾಕ್ಟರ್ ಹತ್ರ ಒಂದು ಸ್ವಲ್ಪ ಚೆಕ್ ಮಾಡಿಸ್ಬಿಟ್ಟು ಹೊರಡೋಣ.
ಗಾಯ್ಸ್, ಈಗ ಸಂಜೆ ಮಾರ್ಕೆಟಿಗೆ ಬಂದಿದ್ವಿ. ಮಳೆ ಬೇರೆ ತುಂಬ ಅಂದರೆ ತುಂಬ ಮಳೆ ಬೇರೆ ಬರ್ತಾ ಇತ್ತು. ನಾವು ಕೂಡ ಮನೆಯಿಂದ ಹೊರಟ್ವಿ, ಅವಾಗೇನು ಮಳೆ ಇರಲಿಲ್ಲ. ಕರೆಕ್ಟ್ ಸಂಜೆ ಮಾರ್ಕೆಟ್ ಎಂಟ್ರಿ ಆದ್ವಿ. ಸೊ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಸ್ವಲ್ಪ ಹೊತ್ತು ಅಲ್ಲಿ ನಿಂತಿದ್ವಿ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮಾರ್ಕೆಟಲ್ಲಿ ತರಕಾರಿ ತೊಗೊಳಕ್ಕೆ ಅಂತ ಬಂದಿರೋದು. ನಮ್ಮ ಅಣ್ಣನೂ ನನ್ನ ಜೊತೆ ಬಂದಿದ್ದ. ಬಟ್ ಅವ್ನು ಮಸೀದಿಗೆ ಹೋಗಿದ್ದ. ಯಾಕೆ ಅಂದರೆ ಪಾಪು ಹುಷಾರಿರ್ಲಿಲ್ವಲ್ಲ, ಸೊ ಯಂತ್ರ ತರ್ಸೋಣ ಅಂತ ಹೇಳಿಬಿಟ್ಟು ಹೋಗಿದ್ದ. ನೋಡಿ, ನಾನಲ್ಲಿ ಫಸ್ಟ್ ಟೈಮ್ ಈ ಥರ ತರಕಾರಿ ತಗೋತಾ ಇರೋದು ಮಾರ್ಕೆಟಿಗೆ ಬಂದು, ಲೈಫಲ್ಲೇ ಫಸ್ಟ್ ಅನಿಸುತ್ತೆ. ತರಕಾರಿ ಎಲ್ಲ ತೊಗೊಂಡ್ವಿ. ಮಳೆ ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು ತರಕಾರಿನ ನಮ್ಮ ಅಣ್ಣ ವೀಡಿಯೋ ಮಾಡಿಕೊಡ್ತಾ ಇದ್ದ. ಸೊ ತರಕಾರಿ ಎಲ್ಲ ತಗೊಂಡಿದ್ದಾಯಿತು. ಈಗ ತರಕಾರಿ ತೊಗೊಂಡು ಮನೆಗೆ ಕೂಡ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು ತರಕಾರಿ ತೊಗೊಂಡು ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಅಣ್ಣ ಬಂದರು.
ಗೈಸ್, ಪಾಪುಗೆ ಫುಲ್ಲು ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ. ನೆನ್ನೆ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬಂದಿದ್ವಿ, ಆದರೂ ಇನ್ನೂ ಹುಷಾರಾಗಿಲ್ಲ. ಫುಲ್ಲು ಜ್ವರ ಐತೆ, ಸುಟ್ಟು ಹೋಗ್ತಾ ಇದ್ದಾನೆ. ನೋಡೋಣ, ಏನಾದರೂ ಹುಷಾರಾಗಲ್ಲ ಅಂದರೆ ನಾಳೆ ಮತ್ತೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ. ಇದೇ ಅನಿಸುತ್ತೆ ಫಸ್ಟ್ ಟೈಮ್ ಅವ್ನು ಹುಟ್ದಾಗಿಂದನೂ ಹುಷಾರಿಲ್ಲದೆ ಥರ ಆಗಿರೋದು. ನೋಡಿ, ಮಕ್ಕಳು ಆಟ ಆಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಹುಷಾರಿಲ್ದಂಗೆ ಆಗ್ಬಿಟ್ರೆ ನೋಡೋಕೆ ತುಂಬ ಕಷ್ಟ ಅನಿಸುತ್ತೆ. ಇನ್ನು ಕೆಮ್ಮು ಸಹ ಕಮ್ಮಿ ಆಗಿಲ್ಲ, ನೆಗಡಿ ಕೂಡ ಆಗ್ಬಿಟ್ಟಿದೆ.
ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಊರಿಗೆ ಹೋದ್ವಿ. 8 ಮಂತ್ಸ್ ಬಿತ್ತಲ್ಲ, ಸೊ ಅಲ್ಲೇ ಹೋಗ್ಬಿಟ್ಟು ಇನ್ನು ಅಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ನೋಡಿದ್ರೆ ಪಾಪುಗೆ ಒಂದು ವೀಕ್ ಅಲ್ಲೇ ಇದ್ವಿ.
ಸಂಡೇ ಹೋಗಿದ್ವಿ, ನೆಕ್ಸ್ಟ್ ಸಂಡೇ ಅಷ್ಟರಲ್ಲಿ ಆಲೇ ಅವನಿಗೆ ಹುಷಾರಿಲ್ಲ. ಏನಕ್ಕೆ ಅಂದರೆ ಅವನಿಗೆ ಅಲ್ಲಿ ನೀರು ಅಡ್ಜಸ್ಟ್ ಆಯಿತು ಏನೋ ಗೊತ್ತಿಲ್ಲ. ಸೊ ತುಂಬ ಗಂಟ್ಲೆಲ್ಲ ಕಟ್ಕೊಬಿಟ್ಟಿದೆ, ಹಾಗೆ ಸ್ವಲ್ಪ ಫೀವರ್ ಕೂಡ ಬಂದಿದೆ, ನೆಗಡಿ ಕೂಡ ಆಗೋಗಿದೆ. ನಾನು ಕೂಡ ತಣ್ಣೀರಲ್ಲಿ ಜಾಸ್ತಿ ಆಡಿದ್ನಲ್ಲ, ನನಗೂ ನೆಗಡಿ ಆಗಿತ್ತು. ಆ ರೀಸನ್ಗೇನೋ ಪಾಪು ಕೂಡ ಆಗಿರ್ಬೋದೇನೋ. ಈಗ ಪರವಾಗಿಲ್ಲ, ಸ್ವಲ್ಪ ಮೈಯೆಲ್ಲ ಬಿಸಿ ಇದ್ದಿದ್ದು ಕಮ್ಮಿ ಆಗಿದೆ. ನೋಡೋಣ, ಏನಾದರೂ ನಾಳೆ ಅಷ್ಟರಲ್ಲಿ ಫುಲ್ಲು ಕಮ್ಮಿ ಆಗಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಸಲ ಹಾಸ್ಪಿಟಲ್ಗೆ ಹೋಗೋಣ. ನೋಡೋಣ ಏನಾಗುತ್ತೆ ಏನು ಅಂತ. ಈಗ ಸ್ವಲ್ಪ ಆರಾಮಾಗಿ ಮಲ್ಕೊಂಡಿದ್ದಾನೆ, ಬನ್ನಿ ತೋರಿಸ್ತೀನಿ ನಿಮಗೂ. ವಿಡಿಯೋ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಏನಾದರೂ ತಿಳಿಸ್ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.